ಪೋಷಕರ ಕನಸು ಸಾಕಾರಕ್ಕೆ ವಿದ್ಯಾರ್ಥಿಗಳು ಮುಂದಾಗಲಿ: ಕುರುಬೂರು ಶಂಕರೇಗೌಡ. ಮಕ್ಕಳ ಉನ್ನತಿಯೇ ಪೋಷಕರ ಕನಸಾಗಿದ್ದು, ಇದನ್ನು ಸಾಕಾರಗೊಳಿಸಲು ವಿದ್ಯಾರ್ಥಿಗಳು ಮುಂದಾಗಬೇಕು. ನವೋದಯ ವಿದ್ಯಾಸಂಸ್ಥೆಯ ಮುಖ್ಯಸ್ಥ ಕುರುಬೂರು ಶಂಕರೇಗೌಡ ಅವರು ತಿಳಿಸಿದರು. ವಿಕ್ರಮ್ ಅಕಾಡೆಮಿಯಿಂದ ನಗರದ ಆ, ಮದರ್ ತೆರೆಸಾ ಪಿಯು ಕಾಲೇಜಿನಲ್ಲಿ ನಡೆದ ಪ್ರತಿಭಾ ಪರೀಕ್ಷೆಯ ವಿಜೇತರಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ಮಕ್ಕಳು ನಡೆದು ಬಂದ ಹಾದಿಯನ್ನು ಗುರುತಿಸಿ ಸಮಾಜದ ಋಣ ತೀರಿಸಲು ಮುಂದಾಗಬೇಕು ಅಂತ ಹೇಳಿದರು. ವಿದ್ಯಾರ್ಥಿಗಳು ಕಲಿಕೆ ಮತ್ತು ಗ್ರಹಣ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯಬೇಕು. ವಿಕ್ರಮ್ ಅಕಾಡೆಮಿ ಜನತೆಗೆ ಹೆಜ್ಜೆ ಹಾಕುವ ಮೂಲಕ ರ್ಯಾಂಕ್ ಪಡೆದುಕೊಂಡು ಗುರಿ ಸಾಧಿಸಲು ಮುಂದಾಗಬೇಕು. ವಿದ್ಯಾರ್ಥಿಗಳು ದೊಡ್ಡ ಕನಸನ್ನು ಕಂಡು ನನಸಾಗಿಸಿಕೊಂಡು ಉನ್ನತ ಹುದ್ದೆ ಪಡೆಯಬೇಕು ಅಂತ ಶಂಕರೇಗೌಡ ಅವರು ಹೇಳಿದರು. ದೇವರಾಯ ಸಮುದ್ರ ಮೊರಾರ್ಜಿ ದೇಸಾಯಿ ಶಾಲೆ ಪ್ರಿನ್ಸಿಪಾಲ್ ಅಬ್ದುಲ್ ನವೀದ್ ಅವರು ಮಾತನಾಡಿದರು. ಶಾಲೆಯ ಪ್ರಿನ್ಸಿಪಾಲ್ ಈ ಸಂದರ್ಭದಲ್ಲಿ ಮಾತನಾಡಿ, ವಿದ್ಯಾರ್ಥಿಗಳು ಆಂತರಿಕ ಅಭಿಪ್ರೇರಣೆ ಬೆಳೆಸಿಕೊಂಡು ಜೀವನದ ಪಾಠದೊಂದಿಗೆ ಪೋಷಕರ ಕಷ್ಟ ಕಡಿಮೆ ಮಾಡಲು ಮುಂದಾಗಬೇಕು. ಕ್ಷುಲ್ಲಕ ಕಾರಣಗಳಿಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಸೂಕ್ಷ್ಮತೆಯನ್ನು ಬೆಳೆಸಿಕೊಳ್ಳದೆ ಜೀವನವನ್ನು ಹೇಗೆ ಬರುತ್ತಿದೆಯೋ ಅದನ್ನು ಯಥಾವತ್ತಾಗಿ ಸ್ವೀಕರಿಸುವ ಎದೆಗಾರಿಕೆ ಹೊಂದಬೇಕು ಅಂತ ಹೇಳಿದರು. ಕ್ಯಾಸಂಬಳ್ಳಿ ಸಿಆರ್ಸಿ ರಾಮಚಂದ್ರ ಅವರು ಮಾತನಾಡಿದರು. ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರತೆಗೆಯುವುದು ಶಿಕ್ಷಕರ ಕಾಯಕವಾಗಿದ್ದು, ಇದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳು ಸಮಯ ಹರಣ ಮಾಡದೆ ಉಪಾಧ್ಯಾಯರ ಕ್ರಮದಂತೆ ಅಧ್ಯಯನ ಮುನ್ನಡೆಸಬೇಕು ಅಂತ ಹೇಳಿದರು. ವಿಕ್ರಮ್ ಅಕಾಡೆಮಿ ಮುಖ್ಯಸ್ಥ ಕೃಷ್ಣಾರೆಡ್ಡಿ, ಖಜಾಂಚಿ ಡಾಕ್ಟರ್ ವಿಕ್ರಮ, ಮುಖಂಡ ಬೇತಮಂಗಲ ಛಲಪತಿ ರಘುಪತಿ, ಫ್ಯಾಕಲ್ಟಿ ರಾಜಕುಮಾರ್, ಕನ್ನಡ ಉಪನ್ಯಾಸಕ ಗಂಗಾಧರ್ ಇದ್ದರು. ಸಂದರ್ಭದಲ್ಲಿ ಪ್ರತಿಭೆಯ ಒಂದು ಪ್ರತಿಭಾ ಪರೀಕ್ಷೆಯ ಪ್ರತಿಭೆಗಳನ್ನು ನೋಡೋದಾದರೆ, ಪ್ರತಿಭಾ ಪರೀಕ್ಷೆಯಲ್ಲಿ ಜ್ಞಾನ ಪ್ರಕಾಶ ಶಾಲೆ ನಿಖಿಲ್ ಪ್ರಥಮ, ಸುಜಲೆ ಜ್ಞಾನ ಪ್ರಥಮ ದ್ವಿತೀಯ, ಸಬರಮತಿ ಶಾಲೆ ಸುದೀಪ ತೃತೀಯ, ನರಸಾಪುರ ಸೂರ್ಯ ವಿದ್ಯಾಲಯದ ಹರಿಪ್ರಿಯ ಹಾಗೂ ನವೋದಯ ಶಾಲೆಯ ಸಾಂಘವಿ ಸಮಾನಧಾರ ಸಮಾಧಾನಕರ ಬಹುಮಾನವನ್ನು ಪಡೆದುಕೊಂಡರು.
ಮಿತ್ರದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ.
ನೆರೆದಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೂ, ವಿದ್ಯಾರ್ಥಿ.
ಹಿರಿಯರು, ಶಿಕ್ಷಣ ಮಾರ್ಗದರ್ಶಕರು, ಸಮಯ ಪಾಲಕರು, ಆಧುನಿಕಂತಹ ನಮ್ಮ ಎಲ್ಲಾ ಪ್ರೀತಿಯ ವಿದ್ಯಾರ್ಥಿಗಳ ಮಾರ್ಗದರ್ಶಕರಾಗಿರ್ತಕ್ಕಂತಹ ಕೃಷ್ಣಾರೆಡ್ಡಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಅದ್ದೂರಿಯಾದಂತಹ ಒಂದು ಸ್ವಾಗತವನ್ನು ಕೋರುತ್ತಿದ್ದೇವೆ. ಒಂದ್ ನಿಮಿಷ ಎಲ್ಲ ಇಲ್ಲೇ ಇರಿ.
Is presenting by
ಸ್ವಲ್ಪ ಈ ಕಡೆ.
all the dignitaries. We give a big round of applause to them. Please give big round of applause to them. Please we give big round of applause to them. The prize is presenting by the dignitaries. We give big round of applause to Nikhil and the students and who got.
Sir, sir, meet faculty, objective faculty, can I have on the stage, please? All faculties, subjective and objective faculty of the Vikram Academy and all the faculty, all the faculties, please come on to the dais.
Sir photo ಒಂಚೂರು ಕಳಿಸಿ ಸ್ಟೇಟ್ ಬರ್ತದೆ ಫೋಟೋ ತೆಕ್ಕೊಂಡು ಕ್ಲಾರಿಟಿ ಚೆನ್ನಾಗಿ ಬರ್ತದೆ. ನಂಬರ್ ಕೊಡಿ.
ಎಲ್ಲ ಇಲ್ಲೇ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲ ಇಲ್ಲೇ ಇರಿ. ಓಟ್ ಆಫ್
ಅಂದರೆ ಅವಾಗಲಿಂದ ಹಿಂಗೆ ಚಲಪತಿನೂ ವೆಂಕಟೇಶ್ ಮತ್ತು ಹೇಳ್ತಾ ಇದ್ರು, ನಿಮ್ಗೆ ಮಾತನಾಡಿ ಬಾಡಿ ಮಾತನಾಡಬೇಡಿ ಅಂತ. ಯಾಕೆ ಮಾತನಾಡ್ತಾ ಇದ್ದೀರ ಅನ್ನೋದು ಅರ್ಥ ಆಗ್ತಿಲ್ಲ. ಯಾಕೆ ಬಂದಿದ್ದೀರಿ ಅಂತ ನೋಡ್ತಾ ಇದ್ದೀನಿ ನಾನು ಮುಂದ್ಗಡೆ ನಿಮ್ಮಿಬ್ಬರನ್ನು. ಸಿ, ನೀವಿಲ್ಲಿ ಕಳೀತಕ್ಕಂಥದ್ದು ಎಷ್ಟು ಸಮಯ, ಎಷ್ಟು ಸಮಯ ಕಲೀತೀರಿ? ಅರ್ಧ ಗಂಟೆ ಇಲ್ಲ ಒನ್ ಅವರ್. ಇವತ್ತಿಲ್ಲಿ ವಿಕ್ರಮ್ ಅವರು ಇಲ್ಲಿ ಮೇಲ್ಗಡೆ ಇದ್ದು ಮತ್ತು ಮದರ್ ತೆರೆಸಾ ಅಂತ ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಮಾಡಿಕೊಂಡು ವಿಕ್ರಮ್ ಅಕಾಡೆಮಿ ಅಂತ ಇಟ್ಕೊಂಡು ನಿಮಗೆಲ್ಲನೊಂದು ದೊಡ್ಡ ಒಂದು ಎಜುಕೇಷನ್ ಕನಸನ್ನು ಕಾಣಬೇಕು ಅಂತಂದರೆ ಅವರ ಸಾಧನೆ ಹಿಂದೆ ಇದೆಯಲ್ಲ ಶ್ರಮ. ವೇದಿಕೆ ಮೇಲೆ ಕೂತಿದ್ದೀವಲ್ಲ ನಾವೆಲ್ಲನೂ, ನಿಮ್ಮ ಥರನೇ ನಾವು ಗಲಾಟೆ ಮಾಡಿಕೊಂಡು ಹುಡುಗಾಟಿಕೆ ಆಡಿಕೊಂಡು ಯಾರೋ ದೊಡ್ಡವ್ರು ಏನಾದರೂ ಹೇಳಕ್ ಬಂದರೆ ಅವ್ರು ಏನು ಹೇಳ್ತಾರೆ ಬಿಡು, ಆಗಲ್ಲ. ಇಲ್ಲಿ ಕೂತ್ಕೋಬೇಕಾದಂದ್ರೆ ಅವ್ರದ್ದೇ ಆದಂಥ ಒಂದು ಶ್ರಮ ಇರ್ತದೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಅಬ್ದುಲ್ ಕಲಾಂ ಅಂತ, ನಿಮಗೆಲ್ಲ ಗೊತ್ತು ಅಬ್ದುಲ್ ಕಲಾಂ ಅಂತ ಯಾರು ಅಂತ. ಯಾವುದೋ ಒಂದು ಕುಗ್ರಾಮದಲ್ಲಿ ಯಾವುದೋ ಒಂದು ಸಣ್ಣ ನಿರ್ಗತಿಕ ಒಂದು ಸಂಸಾರದಲ್ಲಿ ಹುಟ್ಟಿ ಇವತ್ತು ಅಬ್ದುಲ್ ಕಲಾಂ ಅಂದ್ರೆ ಯಾಕೆ ಅಷ್ಟೊಂದು ಹೆಸರುವಾಸಿ? ಇವತ್ತಿನ ದಿವಸದಲ್ಲಿ ಅಬ್ದುಲ್ ಕಲಾಂ ಥರ ಯಾಕೆ ನೀವು ಆಗ್ಬಾರ್ದು? ಗಾಂಧಿ ಥರ ಯಾಕೆ ಆಗ್ಬಾರ್ದು? ಐನ್ಸ್ಟೀನ್ ಅಂತ ಹೇಳ್ತಾರೆ. ಏನು ಐನ್ಸ್ಟೀನ್ ಅಂತಂದ್ರೆ ಯಾರು? ಐನ್ಸ್ಟೀನ್ ನಿಮಗೆಲ್ಲ ಗೊತ್ತಿರುತ್ತೆ ಸೈನ್ಸಲ್ಲಿ. ಯಾಕೆ ಯಾರಿಗೂ ಗೊತ್ತಿಲ್ವಾ? ಗುರುತ್ವಾಕರ್ಷಣೆ ಒಂದು ಮೇಲ್ಗಡೆ ಒಂದು ಹಾಕಿದ್ರೆ ಕೆಳಗಡೆ ಬಂದು ಬೀಳ್ತದೆ ಅಂತೇಳಿ. ಯಾಕೆ ಅವರು ಒಬ್ರಿಗೆ ಗೊತ್ತಾಯ್ತು ಐನ್ಸ್ಟೀನ್? ಅದನ್ನ ನೀವು ಜ್ಞಾನ ಎಷ್ಟೊತ್ತು ಅದನ್ನೇ ಹೇಳಿದ್ದು, ಕಾನ್ಸಂಟ್ರೇಷನ್ ಕೊಟ್ಟು. ಈಗ ನಿಮ್ಮ ಅವ್ರು ಹೇಳ್ತಾ ಇದ್ರು ತಂದೆ ತಾಯಿ ಗೌರವ ಕೊಡ್ಬೇಕು ಅಂತೇಳಿ, ಮತ್ತೆ ಆ ಕಡೆ ಬೆಂಚಲ್ಲಿ ಕಾಣಿಸೋದಿಲ್ಲ ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾರೆ.
ಪ್ರತಿ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಮಕ್ಕಳಿಗೂ ಅವ್ರ ತಂದೆ ತಾಯಿ, ಈಗ ನಾವೆಲ್ಲ ತಂದೆ ತಾಯಿ ಸ್ಥಾನದಲ್ಲಿರ್ತಕ್ಕಂಥ ಹಿರಿಯರು ನಾವು. ನೀವು ನಾಳೆ ಬೆಳಗ್ಗೆ ನಮ್ಮ ಇದಕ್ಕೆ ಬರ್ತೀರಿ, ನೀವು ತಂದೆ ತಾಯಿ ಸ್ಥಾನಕ್ಕೆ ಬರ್ತೀರಿ. ಪ್ರತಿಯೊಬ್ಬ ತಂದೆ ತಾಯಿಯ ಒಂದು ಗುರಿ ಏನಿರ್ತದೆ ಹೇಳಿ? ಏನಿರುತ್ತೆ? ಇವತ್ತು ನಿಮ್ಮ ಎಲ್ಲ ಯಾಕೆ ಇಲ್ಲಿ ಕಳಿಸಿದ್ದಾರೆ? ಹಾ, ಚೆನ್ನಾಗಿ ಓದಬೇಕು, ನಂತರ ಕಷ್ಟಪಡಬಾರ್ದು, ನನ್ನ ಮಗಳು ಒಂದು I A S ಆಗಬೇಕು, ಒಂದು ದೊಡ್ಡ ವ್ಯಕ್ತಿ ಆಗಬೇಕು, ಇಡೀ ಸಮಾಜಕ್ಕೆ ಒಳ್ಳೆ ಗೌರವ ತರಬೇಕು ಅಂತ ಅಷ್ಟೇ ನೋಡ್ತಾ ಇರ್ತಾರೆ. ಇವತ್ತು ನೀವು ಲತಾ ಮಂಗೇಶ್ಕರ್ ಅಂತೆಲ್ಲ ಹಾಡು ಕೇಳಿಸ್ಕೊಳ್ತಾ ಇರ್ತಾರೆ, ಕರೆಕ್ಟಾ? ಆದ್ರೆ ಅವ್ರು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಒಂದು ಮಾತನ್ನು ಹೇಳ್ ಹೋಗ್ತಾರೆ, ನೋಡಿರ್ತೀರಿ ನೀವೆಲ್ಲ ವಾಟ್ಸಪ್ಪಲ್ಲಿ. ಟಾಟಾ ಹೋದ್ರು, ಟಾಟಾ ಗೊತ್ತಲ್ಲ, ರತನ್ ಟಾಟಾ ಅವರು. ಆ ರೀತಿ ಆಗ್ಬೇಕಾಗ್ತದೆ. ಆದರೆ ಟಾಟಾರವರು ಹೋಗ್ಬೇಕಾದ್ರೆ ಇಡೀ ದೇಶಕ್ಕೆ ಅವ್ರದೇ ಆದಂಥ ಕೊಡುಗೆ ಬಿಟ್ಟು ಹೋದ್ರು. ನಾವು ಯಾವುದೇ ಒಂದು ವೃತ್ತಿನಲ್ಲಿ ಮೇಲಕ್ಕೆ ಹೋದಾಗ.
ಸರ್, ಈಗ ಇವತ್ತು
ಟ್ಯಾಲೆಂಟ್ ಆ ಮಕ್ಕಳಿಗೆ ಯಾವ ಸ್ಕೂಲಲ್ಲಿ ಏನೇನು ಟ್ಯಾಲೆಂಟ್ ಇದೆ, ಆ ಮಕ್ಕಳ ಪ್ರತಿಭೆನ ಪರೀಕ್ಷೆ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದರಿಂದ ಆ ಮಕ್ಕಳಿಗೆ ಅವ್ರ subjects Kannada, English, Hindi, maths, science, social ಈ ಸಬ್ಜೆಕ್ಟ್ಸ್ ಇದ್ದಾವೆ. ಅವ್ರಿಗೆ ಅಪ್ಕಮಿಂಗ್ ಅಂದರೆ future exam, tenth board exam ಏನು ಬರುತ್ತೋ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಎಕ್ಸಾಮಿಂದ.
ಬೋರ್ಡ್ ಬೋರ್ಡ್ ಆದ್ಮೇಲೆ ಇಲ್ಲೇ ಪಿ ಯು ಸಿಗೆ ಆ ಥರ ಇಲ್ಲ.
ನಾವೆಲ್ಲ ಏನು ಕಂಪಲ್ಸರಿ ಆ ಥರ ಏನಿದಿಲ್ಲ.
ಅಂದರೆ ವಿಕ್ರಮ್ ಅಕಾಡೆಮಿ ಅಲ್ಲಿ.
ಈ ಫ್ಯಾಕಲ್ಟಿ ರಾಜ್ಕುಮಾರ್ ಸರ್ ಅನೌನ್ಸ್ ಮಾಡಿದ್ರು. ಬೋತ್ ಸಬ್ಜೆಕ್ಟಿವ್ ಮತ್ತು ಆಬ್ಜೆಕ್ಟಿವ್ ಎರಡೂ ನಾವು ಈ ನಮ್ಮ ಕಾಲೇಜಿನಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮೆಡಿಕಲ್ಲು, ಇಂಜಿನಿಯರಿಂಗ್ ಹೋಗ್ಬೇಕಾದ್ರೆ ಸಿ ಇ ಟಿ ಅದಕ್ಕೆ ಏನು ಬೇಕೋ ಅದಕ್ಕೆ ಅನುಕೂಲ ಮಾಡ್ಕೊಡ್ತೀವಿ. ಸಬ್ಜೆಕ್ಟಿವ್ ನಾವು ಚೆನ್ನಾಗಿ ಹೇಳ್ಕೊಡ್ತೀವಿ ನಮ್ಮ ಕಾಲೇಜಲ್ಲಿ. ವಿಕ್ರಮ್ ಸರ್ ಅವರು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ತಮ್ಮ ಅಕಾಡೆಮಿಕ್ ಹೆಡ್ ಕೃಷ್ಣ ಸರ್ ಗೌರವಾನ್ವಿತವಾಗಿ ಸಲ್ಲಿಸ್ತಾ ಇದ್ದೇವೆ.
ಸರ್ ಸರ್ ಒಂದು ನಿಮಿಷ ಸರ್, ಹಂಗೆ ನಿಂತ್ಕೊಳ್ಳಿ.
ಸರ್, ಹಂಗೆ ನಿಂತ್ಕೊಳ್ಳಿ ಜೊತೆಲೆ.
ಸರ್, ಹಂಗೆ ನಿಂತ್ಕೊಳ್ಳಿ ಸರ್.
ಗೊತ್ತು ಗೊತ್ತು ಗೊತ್ತು.
ನೀನು ಮೊದಲೇ
ಇವಾಗ ಇನ್ನೊಬ್ಬನ್ ಬಂದ್ರು ಐದರಲ್ಲಿ ಆಗ ಮಾಡಿ.
ಅಲ್ಲ, ಅವ್ರು ಹೋಗಲ್ಲ.
ಏ ನಮ್ಮ ಅಪ್ಪನ್ಗೆ.
ಒಮ್ಮೆ ಇಚ್ಛಾಶಕ್ತಿಯ ಕೊರತೆಯಿಂದ ಪ್ರತಿಭೆ ಅಂತಕ್ಕಂತಹದ್ದು ಮಂಕಾಗಿರುತ್ತೆ. ಗೆಲುವಿಗೆ ಪ್ರತಿಭೆ ಬೇಕು, ಆದ್ರೆ ಅದೇ ಗೆಲುವನ್ನು ಸಹ ನಾವು ಪುನರಾವರ್ತಿಸಬೇಕು ಅಂತಂದ್ರೆ ಅದಕ್ಕೆ ಉತ್ತಮವಾದಂತಹ ಒಂದು ವ್ಯಕ್ತಿತ್ವ ಬೇಕು ಅಂತ ಹೇಳ್ತಾ, ಪ್ರತಿಭೆ ಎನ್ನುವುದು ಯಾರಪ್ಪನ ಸೊತ್ತು ಅಲ್ಲ, ಪ್ರತಿಭೆ ಅಂತಕ್ಕಂತಹದ್ದು ಸಾಧಕನ ಸೊತ್ತು. ಸಾಧಿಸಬೇಕೆಂಬ ಛಲ ಇರಬೇಕು ಅಷ್ಟೇ. ನಮ್ಗೆ ಸಾಧಿಸಬೇಕೆಂಬ ಸಾಧಿಸಬೇಕೆಂಬ ಛಲ ಇದ್ರೆ ಸಹ ನಾವ್ ಏನ್ ಬೇಕಾದ್ರೂ ಸಾಧಿಸ್ತೀವಿ ಅಂತ ಹೇಳ್ತಾ, ಕೇವಲ ವಿದ್ಯೆಯಿಂದ ಕಲಿತದ್ದು ಅಲ್ಪ ಕಾಲದವರೆಗೆ, ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಶಾಶ್ವತ ಅಂತ ಹೇಳ್ತಾ, ಈ ಸುಂದರವಾದ ಸಮಾರಂಭಕ್ಕೆ ಇಂದು ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೇವೆ. ಈ ಕಾರ್ಯಕ್ರಮ.
ಸ್ವಲ್ಪ ಇಲ್ಲ ತಮ್ಮನ್ನೆಲ್ಲ ಕರೆಸಿ ತಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಪರಿಶೀಲಿಸಬೇಕು. ಮಾತಾಡ್ತಾ ಇದ್ರಲ್ಲಿ ದಯವಿಟ್ಟು ಸೈಲೆಂಟ್ ಆಗಿರ್ಬೇಕು, ಯಾರೂ ಮಾತಾಡಬಾರ್ದು, ಕೇಳಿಸ್ಕೊಳ್ಳಿ. ನಾನು ಎರಡು ಎರಡು ನಿಮಿಷ ಮಾತ್ರ ಮಾತಾಡ್ತೀನಿ. ಪ್ರತಿಯೊಬ್ಬರಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ಹೊರತೆಗೆಯುವುದೇ, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತೆಗೆಯುವುದೇ ಶಿಕ್ಷಣ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದರಿಂದ ಅದನ್ನು ಹೊರತೆಗೆಯಬೇಕು. ಆ ಒಂದು ಟ್ಯಾಲೆಂಟನ್ನು ಹೊರತೆಗೆಯ ತೆಗೆಯೋದಕ್ಕೋಸ್ಕರನೇ ಬಡತನದ ಬಡತನದಿಂದ ಬಂದಿರತಕ್ಕಂಥ ಬೇಕಾ ಅನೇಕ ಮಕ್ಕಳಿದ್ದಾರೆ ಇಲ್ಲಿ. ತಮ್ಮಲ್ಲಿ ಯಾರೆಲ್ಲ ಒಂದು ಪ್ರತಿಭೆ ಇರುತ್ತೆ ಅದನ್ನು ಹೊರತೆಗಿಬೇಕು. ಅವರಲ್ಲಿ ಏನಿದೆಯೋ ಅದನ್ನು ಗುರುತಿಸಿ, ಅವ್ರ ಕೌಶಲ್ಯವನ್ನು ಗುರುತಿಸಿ ಮಕ್ಕಳು ಬೆಳೀಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ನೀವು ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ತಮಗೆ ಬೇಕಾದಂಥ ಬಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕ್ಯಾಸಂಬಳ್ಳಿ ಕಡೆಯಿಂದ ಎಲ್ಲ ನಮ್ಮ ಕೋಲಾರ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಕಡೆಗೂ ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ತಮ್ಮ ಪ್ರತಿಭೆ ಕೌಶಲ್ಯವನ್ನು ತೋರಿಸ್ಕೊಂಡು ಹೆಚ್ಚು ಅಂಕ ಗಳಿಸಿ ಒಂದು ಪ್ರೋತ್ಸಾಹ ಧನವನ್ನು ಇಟ್ಟಿದ್ದೀನಿ. ಅವರು ಅವ್ರು ಎಷ್ಟೇ ಕೊಡಲಿ, ಒಂದು ಪ್ರೋತ್ಸಾಹ ಧನ ಪ್ರೋತ್ಸಾಹ ಧನ ಕೊಡೋದು ಏನಕ್ಕೋಸ್ಕರ ಅಂತ ಅದು ನಿಮ್ಗೆ ದೊಡ್ಡದಾಗಲ್ಲ, ಆದರೆ ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಾರಲ್ಲ, ಅದು ಮುಖ್ಯ. ಅದನ್ನು ಈ ಒಂದು ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನು ಮಾಡಿ ಎಲ್ಲರೂ ಎಂದು ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಟೀಚರ್ಸು ಅಷ್ಟೇ ತುಂಬ ಚೆನ್ನಾಗಿ ತಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಊಟನೂ ಚೆನ್ನಾಗಿತ್ತು, ಇಲ್ಲಿ ವೇದಿಕೆಯೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಏನಂತಂದರೆ ಮಕ್ಕಳಲ್ಲಿ ಒಂದು ಏನೋ ಒಂದು ಪ್ರತಿಭೆಯನ್ನು ಗುರುತಿಸಬೇಕು ಅನ್ನೋದೇ ಅವ್ರ ಉದ್ದೇಶ. ತಾವೆಲ್ಲರೂ ಬಂದಿದ್ದೀರಾ. ಇನ್ನೊಂದು, ಈಗಿನ ಕಾಲ ಮಕ್ಕಳು ತಂದೆ ತಾಯಿನ ಗೌರವಿಸೋದಿಲ್ಲ. ತಂದೆ ತಾಯಿನ ಗೌರವಿಸ್ಬೇಕು ಮೊದಲು, ಎರಡನೇದು ಗುರು, ಮೂರನೇದು ದೈವ ಅಂತ.